ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ಇವರಿಂದ ಸಿದ್ದಾಪುರ ಪಟ್ಟಣದ ನೆಹರು ಮೈದಾನದಲ್ಲಿ ಭಾರತದ ರಕ್ಷಣಾ ಪಡೆ, ಅಗ್ನಿವೀರ, ಪೊಲೀಸ್ ಹಾಗೂ ಸೈನಿಕರಾಗಿ ಸೇವೆ ಸಲ್ಲಿಸಲು ಆಸಕ್ತಿಯಿರುವ ಮಕ್ಕಳಿಗೆ ದೈಹಿಕ ತರಬೇತಿಯನ್ನು ನೀಡುವ ಸಲುವಾಗಿ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಿ ಎಂದು ನಿವೃತ್ತ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕುಮಾರ್ ಗೌಡರ್ ತಿಳಿಸಿದರು. ಅವರು ಸಿದ್ದಾಪುರ ಪಟ್ಟಣದಲ್ಲಿ ಇಂದು ಈ ಕುರಿತು ಮಾತನಾಡಿ ಮನವಿ ಮಾಡಿದರು. ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷ ಭರತ್ ನಾಯ್ಕ್ ಮಾತನಾಡಿ, ಪುರುಷ ಹಾಗೂ ಮಹಿಳಾ ಆಸಕ್ತ ಅಭ್ಯರ್ಥಿಗಳಿಗೆ ಈ ಶಿಬಿರದಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರಾದ ವಿಜೇಂದ್ರ ಗೌಡರ್, ವಿನಾಯಕ್ ನಾಯ್ಕ್ ದೊಡ್ಡಗದ್ದೆ, ಪ್ರಮುಖರಾದ ದಿವಾಕರ್ ನಾಯ್ಕ್ ಹೆಮ್ಮನಬೈಲ್, ನಿರಂಜನ್ ನಾಯ್ಕ್, ರಾಘು ನಾಯ್ಕ್, ತರಬೇತುದಾರ ನಿವೃತ್ತ ಸೈನಿಕ ದಿಲೀಪ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು.
ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಸಿದ್ದಾಪುರ ಮತ್ತು ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ಸಿದ್ದಾಪುರ ಇವರ ಎರಡರ ಸಂಯುಕ್ತ ಆಶ್ರಯದಲ್ಲಿ ನಾವು ಸಿದ್ದಾಪುರದಲ್ಲಿ ಮೊದಲ ಬಾರಿಗೆ ಮಾಜಿ ಸೈನಿಕರು ಮತ್ತು ಅನುಭವಿ ತ- ತರಬೇತಿದಾರರಿಂದ ಅಗ್ನಿವೀರ ಸೈನಿಕ ಮತ್ತು ಪೊಲೀಸ್ ಆಯ್ಕೆಗಾಗಿ ಒಂದು ತರಬೇತಿ ಶಿಬಿರವನ್ನು ಇಟ್ಕೊಂಡಿದ್ವಿ. ಈ ಪ್ರೋಗ್ರಾಮನ್ನು ನಾವು ಆಗಸ್ಟಲ್ಲಿ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಬಟ್ ಆ ಸಮಯದಲ್ಲಿ ವಿಪರೀತ ಮಳೆ ಆಗಿದ್ರಿಂದ ಆ ಪ್ರೋಗ್ರಾಮನ್ನು ಮುಂದೂಡಿ ಈಗ ನವೆಂಬರ್ ಒಂಬತ್ತನೇ ತಾರೀಕಿಂದ ಆ, ಈಗ ಕಂಟಿನ್ಯೂಸ್ ಆಗಿ ನಡೆಸ್ತಾ ಇದ್ವಿ. ಇದನ್ನ ಇನ್ನೂ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಮುಂದೆ ನಡೆಸ್ಬೇಕಂತ ಇದ್ದೀವಿ. ಮತ್ತೆ ಅದು ಇನ್ನೂ ಮಕ್ಕಳು ಇಂಟ್ರೆಸ್ಟ್ ಇದ್ರೆ ಇನ್ನೂ ಒಂದು ಸ್ವಲ್ಪ ದಿವಸ ಜಾಸ್ತಿಯಾಗಿ ನಡೆಸೋಣ ಅಂತ ನಮ್ಮ ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷರಾದ ಆ, ಭರತ್ ನಾಯ್ಕ್ ಮತ್ತು ಅದರ ಸೆಕ್ರೆಟರಿ ಆಗಿರ್ತಕ್ಕಂಥ ನಮ್ಮ ವಿಜೇಂದ್ರ ಗೌಡರು ಮತ್ತೆ ನಮ್ಮ ಸಂಘದ ಎಲ್ಲ ಆ, ಏನು ಸದಸ್ಯರಿದ್ದಾರೆ, ಅವರೆಲ್ಲರ ಒಂದು ಅಭಿಪ್ರಾಯ ಇದೆ. ಈಗ ಎಟ್ ಪ್ರೆಸೆಂಟ್ ಅಲ್ಲಿ ಫಸ್ಟ್ ದಿವಸ ಒಂದು ಎಂಟು ಮಕ್ಕಳು, ಇದಕ್ಕೆ ಆರು ಮಕ್ಕಳು ಹಾಜರಾಗಿದ್ರು. ಈಗ ಇಪ್ಪತ್ತು ಇಪ್ಪತ್ತ್ಮೂರು ಸ್ಟ್ರೆಂತ್ ಆಗಿದೆ. ಇನ್ಕ್ಲೂಡಿಂಗ್ ಒಂದು ಲೇಡಿ ಕ್ಯಾಂಡಿಡೇಟ್ ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ, ವಿಷಯ ಏನಂತಂದ್ರೆ, ಫಸ್ಟ್ ದಿವಸದಲ್ಲಿ ಆ ಮಕ್ಕಳು ಯಾವ ಒಂದು ಇಂಟ್ರೆಸ್ಟ್ ಇಂದ ಮಾಡ್ತಾ ಇದ್ರು, ಈಗ ಆ ಸಂಖ್ಯೆ ಈಗ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಒಂದ್ ದಿವಸ, ಪ್ರತಿ ದಿವಸ ಎರಡು ಮೂರು ಮಕ್ಕಳು ಎಕ್ಸ್ಟ್ರಾ ಬರ್ತಾ ಇದ್ದಾರೆ. ಆ ಇದನ್ನ ಪ್ರಯೋಜನವನ್ನ, ಈ ಒಂದು ತರಬೇತಿಯ ಪ್ರಯೋಜನವನ್ನ ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಆ, ನಿಮ್ಮ ಮಾಧ್ಯಮದ ಮುಖಾಂತರ ಏನು ತಿಳಿಸ್ಲಿಕ್ಕೆ ಬಯಸ್ತೇನೆ ಅಂತಂದ್ರೆ, ಇನ್ನೂ ನಮ್ಮ ಸಿದ್ದಾಪುರ ತಾಲೂಕಿಂದ ಮತ್ತೆ ಸರೌಂಡಿಂಗ್ ಏರಿಯಾದಿಂದ ಮಕ್ಕಳು ಬಂದ್ರೆ ಈ ಭರ್ತಿ ರ್ಯಾಲಿ ಏನಿರುತ್ತೆ, ಆರ್ಮಿಗೆ, ಏರ್ಫೋರ್ಸು, ನೇವಿ ಮತ್ತು C I S F, B I T B P, B S F ಇವೆಲ್ಲಗಳಿಗೆ ಭಾಗವಹಿಸಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಆ, ಈ ಒಂದು ತರಬೇತಿ ನಮ್ಮ ಮಾಜಿ ಸೈನಿಕರು ಆ, ಏನು ರೀಸೆಂಟಾಗಿ ಈ ಸದ್ಯದಲ್ಲಿ ನಿವೃತ್ತಿಯಾಗಿ ಬಂದಿದ್ದಾರೆ. ಅವರು ದಿಲೀಪ್ ನಾಯ್ಕ್, ಆ, ರಘು ನಾಯ್ಕ್ ಮತ್ತೆ ನಮ್ಮ ನಿರಂಜನ್ ನಾಯ್ಕ್. ಇವರು ಎಲ್ಲರಿಗಿಂತ ಮೊದಲು, ಅವರು ಮಕ್ಕಳು ಬರೋದಕ್ಕಿಂತ ಮೊದಲು ಇಲ್ಲಿ ಬಂದ್ಬಿಟ್ಟು ಅದು ಅವ್ರಿಗೆ ಏನು ಟ್ರೈನಿಂಗಿಗೆ ಏನು ಎಕ್ವಿಪ್ಮೆಂಟ್ಸ್ಗಳು ಬೇಕು, ಇಲ್ಲಿ ಬೇಕಾದಂಥ ಒಂದು ಇದ್ದಿದ್ರಲ್ಲೇ ಅವ್ರು ಏನು ಪ್ರೊವೈಡ್ ಮಾಡಿದ್ದಾರೆ ನಮ್ಮ ಮಲೆನಾಡು ಸ್ಪೋರ್ಟ್ಸ್ ಕ್ಲಬ್ನವರು, ಅದ್ರ ಜೊತೆನಲ್ಲಿ ಅವ್ರ ಜೊತೆ ಸೇರಿಕೊಂಡು ಆ ಮಕ್ಕಳಿಗೆ ತರಬೇತಿಯನ್ನು ಆ, ಕೊಡುವಂಥ ಒಂದು ಆ, ತಮ್ಮ ಆ, ಶ್ರಮವನ್ನು ಅವರು ವಹಿಸ್ತಾ ಇದ್ದಾರೆ. ಆ, ಇದೇ ರೀತಿ ಇನ್ನೂ ನಿಮ್ಮ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಇನ್ನೂ ಇದ್ರ ಬಗ್ಗೆ ಜಾಸ್ತಿಯಾಗಿ ಪಬ್ಲಿಸಿಟಿ ಮಾಡಿ ಆದಷ್ಟು ಇನ್ನೂ ಮಕ್ಕಳು ಬಂದು ಭಾಗವಹಿಸೋದಕ್ಕೆ ಸಹಕಾರಿಯಾಗಲಿ ಅಂತ ಹೇಳಿ ಆ, ನಿಮ್ಮ ಮೂಲಕ ಇದನ್ನ ಕೇಳ್ಕೊಳ್ತಾ ಇದ್ದೀನಿ.